ನೀರು ಬಿಡಬೇಕೆಂದು ಆಗ್ರಹಿಸಿ ರೈತರಿಂದ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ. ನೀರಿಗಾಗಿ ಹಿಡಕಲ್ ಜಲಾಶಯದ ಅಚ್ಚುಕಟ್ಟು ಪ್ರದೇಶದ ರೈತರಿಂದ ಪ್ರತಿಭಟನೆ. ಜಲಾಶಯ ನಿರ್ಮಾಣಕ್ಕೆ ಜಮೀನು ನೀಡಿದ ತಾಲೂಕಿನ ರೈತರಿಗೆ ನೀರಿಲ್ಲ. hukkeri ತಾಲೂಕಿನ ಕೋಚರಿ, ಬಡಕುಂದ್ರಿ, ಯರಗಟ್ಟಿ, ಯರನಾಳ್ ಮತ್ತು ಸುಲ್ತಾನ್ಪುರ್ ಬ್ಯಾರೇಜ್ಗಳನ್ನ ತುಂಬಿಸಿ ಎಂದು ಸುಮಾರು ಹತ್ತು ಗ್ರಾಮಗಳ ರೈತರಿಂದ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರು. ನೀರಾವರಿ ಇಲಾಖೆಯ ಅಧಿಕಾರಿಗಳಿಗೆ ಹಿರಣ್ಯಕೇಶಿ ನದಿಯ ಮೂಲಕ ವಿವಿಧ ಬ್ಯಾರೇಜುಗಳಿಗೆ ನೀರು ಹರಿಸುವಂತೆ ಆಗ್ರಹಿಸಿ ಮನವಿ ನೀಡಿದರೂ ರೈತರ ಬೇಡಿಕೆಗೆ ಕ್ಯಾರೆ ಎನ್ನುತ್ತಿಲ್ಲ. ಅಧಿಕಾರಿಗಳ ವಿರುದ್ಧ ರೈತ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ನ್ಯಾಯವಾದಿ ರಾಮಚಂದ್ರ ಜೋಶಿ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ಜರುಗಿಸಿ ಹೆದ್ದಾರಿ ಬಂದ್ ಮಾಡಿ ನೀರು ಹರಿಸುವಂತೆ ಆಗ್ರಹಿಸಿದ್ರು. ನೀರು ಬಿಡುವವರೆಗೂ ಪ್ರತಿಭಟನೆ ಬಂದ್ ಮಾಡಲ್ಲ. ರಾಜ ಲಖಮಗೌಡ ಜಲಾಶಯದಿಂದ ಬಾಗಲಕೋಟ್ ಮತ್ತು ವಿಜಯಪುರ ಜಿಲ್ಲೆಗಳಿಗೆ ನೀರಾವರಿ ಮತ್ತು ಕುಡಿಯುವ ಯೋಜನೆಗಳಿಗೆ ನೀರು ಸರಬರಾಜು ಆಗುತ್ತಿದೆ. hukkeri ತಾಲೂಕಿನ ರೈತರಿಗೆ ಇದು ಮಾರಕವಾಗಿದೆ ಎಂದು ಹೇಳಬೇಕಾಗಿದೆ. ಹಲವಾರು ಬಾರಿ ಸರ್ಕಾರಕ್ಕೆ ಈ ಬಗ್ಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನ ಕೂಡ ಆಗಿಲ್ಲ. ಈಗಾಗಲೇ ಹಿರಣ್ಯಕೇಶಿ ನದಿಗೆ ನೀರಿನ ಪ್ರಮಾಣ ಸಾಕಷ್ಟು ಕಡಿಮೆಯಾಗಿದೆ. ರೈತರಿಗೆ ತಮ್ಮ ಜಮೀನುಗಳಿಗೆ ಮತ್ತು ದನ ಕರುಗಳಿಗೆ ಕುಡಿಯಲು ನೀರು ಇಲ್ಲದಂತಾಗಿದೆ. ಕೂಡಲೇ ಹಿಡಕಲ್ ಜಲಾಶಯದಿಂದ ಕೋಚರಿ ಹಾಗೂ ಕುರಣಿ ಏತ ನೀರಾವರಿಗಳಿಗೆ ನೀರು ತುಂಬಿಸುವ ಕಾರ್ಯ ನೀರಾವರಿ ಇಲಾಖೆಯ ಅಧಿಕಾರಿಗಳಿಂದ ಮಾಡಬೇಕೆಂದು ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಪ್ರತಿಭಟನಾ ಸ್ಥಳಕ್ಕೆ ಅಧಿಕಾರಿಗಳು ಬಂದು ನೀರು ಹರಿಸಲು ಕ್ರಮ ಜರುಗಿಸುವವರೆಗೆ ಪ್ರತಿಭಟನೆ ಮುಂದುವರಿಯಲಾಗುವುದು ಎಂದು ರೈತ ಮುಖಂಡ ನ್ಯಾಯವಾದಿ ರಾಮಚಂದ್ರ ಜೋಶಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ.
ಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ನಾವು hukkeri ಯಲ್ಲಿ ಪ್ರಥಮ ಬಾರಿಗೆ ಆಗಮಿಸಿದ್ರು. ಈ ಹಿರಣ್ಯಕೇಶಿ ನೀರು ಬತ್ತಿ ಹೋಗ್ತಾ ಇದೆ ಅಂತೇಳಿ ನಾವು ಹತ್ತನೇ ಹದಿನೆಂಟು ಹತ್ತು ಹತ್ತು ಡಿಸೆಂಬರಲ್ಲಿ ಇದು ಹತ್ತನೇ ತಾರೀಕು ತಿಂಗಳಲ್ಲಿ ನಾವು ಮನವಿಯನ್ನು ಮಾಡಿದ್ದು. ಅವರು ಕೂಡ ಸರ್ಕಾರದ ಯಾವುದೇ ಕ್ರ ಥರ ನಮ್ಮ ರೈತರ ಮೇಲೆ ಕಾಳಜಿ ಇದ್ರೆ ಅವರ ನೀರಾವರಿ ಹರಿಸ್ಬೇಕಿತ್ತು. ಯಾಕಂದ್ರೆ ನಾಲ್ಕು ತಿಂಗಳಾತು ನಾವು ಮನವಿ ಮಾಡಿ, ಆದರೂ ಕೂಡ ಅವರ ಗಮನವನ್ನು ಮಾಡಲಿಲ್ಲ. ಇವತ್ತು ನಮ್ಮ ಹಿರಿಯರು ವಕೀಲರವ್ರ ಜೊತೆ ನಾವು ಕೂಡ ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಈ ಐದು ಬ್ಯಾರೇಜ್ಗಳನ್ನು ಏನು ಬಂದರುಗಳದಾವೆ, ಐದು ಬ್ಯಾರೇಜ್ಗಳನ್ನು ನೀರು ತುಂಬಿದರ ತುಂಬುವರೆಗೂ ನಾವು ಈ ಪ್ರತಿಭಟನೆಯನ್ನು ಎದ್ದು ಹೋಗುವುದಿಲ್ಲ. ಮತ್ತು ಸರ್ಕಾರದವ್ರ ಗಮನ ಹರಿಸ್ಬೇಕು. ನಂಬದ ಹಾಕಿದೆ ನಮ್ಮ ಹಿರಣ್ಯಕೇಶಿ ಮತ್ತು ಹಿಡ್ಕಲ್ ಡ್ಯಾಮ್ ನಮ್ಮ ನಮ್ಮ ಊರಲ್ಲೇ ಇದ್ದು ನಮಗೆ ನೀರಿಲ್ಲದ್ರೆ ನಮಗೂ ಒಂದು ನೋವು ಆಗ್ತಾ ಇದೆ ರೈತರಿಗೆ. ಯಾಕಂದ್ರೆ ಹತ್ರ ನಮ್ಮ ಹಿಡ್ಕಲ್ ಜಲಾಶಯ ಇದ್ರೂ ನಮಗೆ ನೀರು ಸಿಗ್ತಾ ಇಲ್ಲ ಅಂದ್ರೆ ನಮ್ಮದ ದುರ್ದ.
ಈ ವರ್ಷ ಮಳೆ ಕಡಿಮೆಯಾಗಿ ಮೊದಲೇ ಬರಗಾಲದಿಂದ ರೈತ ತತ್ತರಿಸಿ ಹೋಗಿದ್ದಾನೆ. ನಮ್ಮ ತಾಲೂಕಿನಲ್ಲಿ ಎರಡು ಡ್ಯಾಮ್ಗಳು, ಎರಡು ನದಿಗಳು ಹರಿತಾ ಇದ್ದಾವೆ. ಇವೆರಡೂ ಕೂಡ ಜೀವನಾಡಿಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸರ್ಕಾರ ಫೆಬ್ರವರಿ ತಿಂಗಳಲ್ಲಿ ಕೇವಲ ಇಪ್ಪತ್ತೈದು ಟಿ ಎಮ್ ಸಿ ನೀರಿತ್ತು. ಆದರೂ ಕೂಡ ಮಾರ್ಚ್, ಏಪ್ರಿಲ್ ಮತ್ತು ಮೇ ಈ ಮೂರು ತಿಂಗಳಲ್ಲಿ ಸಾಕಾಗುವಷ್ಟು ನೀರು ನಮ್ಮ ಭಾಗಕ್ಕೆ, ನಮ್ಮ ರೈತರ ಕೆನಲ್ಗಳಿಗೆ, ಬ್ಯಾರೇಜ್ಗಳಿಗೆ ನೀರು ಬಂದಿತ್ತು. ಆದರೆ ಈ ವರ್ಷ ಮೂವತ್ತೊಂದು ಟಿ ಎಮ್ ಸಿ ನೀರಿದ್ದರೂ ಕೂಡ ರೈತರ ಆ ಒಂದು ತೊಂದರೆಗೆ ಸ್ಪಂದಿಸಬೇಕಂತ ಅಧಿ ಅಧಿಕಾರಿ ಅನ್ನಿಸ್ತಾ ಇಲ್ಲ. ನಾನು ಕಳೆದ ತಿಂಗಳಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಚೀಫ್ ಇಂಜಿನಿಯರ್ಗೆ ಪತ್ರ ಬರೆದಿದ್ದೆ. ಒಂದು ಉತ್ತರ ಕೊಡ್ತಕ್ಕಂಥ ಸೌಲಭ್ಯ ಅಧಿಕಾರಿಗಳ ಕಡೆ ಇಲ್ಲ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.